ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಇದು ಒಂದು ರಿಕ್ವೆಸ್ಟ್ ವಿಡಿಯೋ ಅಂತ ಹೇಳ್ಬೋದು. ಬ್ಲೌಸ್ಗೆ ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡೋದನ್ನು ತೋರಿಸಿ ಅಂತಂದು ಹೇಳ್ಬಿಟ್ಟು ಒಬ್ಬರು ಕಮೆಂಟಲ್ಲಿ ಕೇಳಿದರು. ಸೊ ಅದಕ್ಕೆ ನಾನು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ಬ್ಲೌಸ್ಗೆ ನಾನು ವರ್ಕನ್ನು ಮಾಡೋದಕ್ಕೆ ಏನು ಒಂದು ಮಾರ್ಕನ್ನು ಮಾಡಿದ್ದೆ ನೋಡಿ, ಆ ಮಾರ್ಕನ್ನು ಯಾವ ರೀತಿ ಮಾಡಿರೋದು ಅನ್ನೋದನ್ನು ತೋರಿಸ್ತೀನಿ ನಾನು. ಸೊ ತುಂಬಾ ಈಸಿ ಅಂತ ಹೇಳ್ಬೋದು ಈ ಒಂದು ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡುವುದು. ಆಮೇಲೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೈಲರ್ಸ್ ಅಲ್ಲದೆ ಇದ್ರೂ ಸಹ ನಾವು ಟೈಲರಿಂಗ್ ಗೊತ್ತಿಲ್ಲದೆ ಇದ್ರೂ ಸಹ ಈ ಒಂದು ಎಂಬ್ರಾಯ್ಡ್ರಿ ವರ್ಕನ್ನು ಮಾಡ್ಬೋದು ಈಸಿಯಾಗಿ. ನೋಡಿ, ಈ ರೀತಿಯಲ್ಲಿ ಮಾಡಿದ್ದೀನಿ ನಾನು. ಈಗ ಇಲ್ಲಿಂದ ಇಲ್ಲಿಗೆ ಬಿಟ್ಟು 2 ಇಂಚು ಅಗಲವನ್ನು ತೊಗೊಂಡಿದ್ದೀನಿ. ಆಮೇಲೆ ನಾವು ಮಧ್ಯಭಾಗಕ್ಕೆ ಮಾರ್ಕನ್ನು ಮಾಡಿಕೊಂಡು ಆ ಕಡೆ 2 ಇಂಚು, ಈ ಕಡೆ 2 ಇಂಚು ತೊಗೋಬೇಕಾಗುತ್ತೆ. ಆಮೇಲೆ ನಾವು ಬ್ಲೌಸನ್ನು ನಾವು ಅಳತೆ ಬ್ಲೌಸನ್ನು ಏನು ಕೊಟ್ಟಿರ್ತಾರೋ ಅದನ್ನು ನೋಡಿಕೊಂಡೇ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಏಕೆ ಅಂದರೆ ಕೆಲವೊಂದು ಬ್ಲೌಸ್ಗಳು ಒಂದು ಸ್ವಲ್ಪ ತೆಳ್ಳಗಿರುವಂಥವ್ರಿಗೆ 2 ಬರುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಇರುವಂಥವ್ರಿಗೆ 2.5 ಅಥವಾ 3 ಸಹ ಇಡ್ಬೋದು ನಾವು. ಹಾಗಾಗಿಬಿಟ್ಟು ಬ್ಲೌಸ್ ಅಳತೆಯನ್ನು ನೋಡಿಕೊಂಡು ಮಾರ್ಕನ್ನು ಮಾಡ್ಕೋಬೇಕು ನಾವು. ನೋಡಿ, ನಾನೀಗ 2 ಇಂಚು ಅಗಲವನ್ನು ತೊಗೊಂಡ್ಬಿಟ್ಟು 10.5 ಇಂಚು ಉದ್ದವನ್ನು ತೊಗೊಂಡಿದ್ದೀನಿ ಈ ಬ್ಲೌಸನ್ನು. ನೋಡಿ, ಈ ರೀತಿಯಲ್ಲಿ 2 ಇಂಚು ಫಸ್ಟ್ ತೊಗೊಂಡು ಕೆಳಗಡೆ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಇದು ಬ್ರಾಡ್ ಇದೆ. ಇದು ಈ ಒಂದು ಬ್ಲೌಸು ನೋಡಿ, ಕೆಳಗಡೆ ಒಂದು ಸ್ವಲ್ಪ ಬ್ರಾಡ್ ಇದೆ, ಮೇಲ್ಗಡೆ ಬ್ರಾಡ್ ಇಲ್ಲ. ಅಂದರೆ ಕರ್ವು ತಗೋಬೇಕಾಗುತ್ತೆ ನಾವು ಈ ಒಂದು ಡಿಸೈನನ್ನು ವರ್ಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಕರ್ವನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಬ್ಲೌಸ್ ಮಾರ್ಕ್ ಮಾಡೋದು ಅಷ್ಟೇ ತುಂಬಾ ಈಸಿ. ಒಂದು ಏನು ಅಳತೆ ಬ್ಲೌಸ್ ಇರುತ್ತೆ ನೋಡಿ, ಅದನ್ನೇ ತೊಗೊಂಡು ನಾವು ಉದ್ದ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಒಂದು ಸ್ವಲ್ಪ ಗ್ಯಾಪ್ ಅಂದರೆ ಒಂದು ಅರ್ಧ ಇಂಚು ಅಥವಾ 1 ಇಂಚನ್ನು ಮೇಲ್ಗಡೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚನ್ನು ಬಿಟ್ಬಿಟ್ಟು ಹೊಲಿಗೆಗೆ ಅಂತಂದು ಹೇಳ್ಬಿಟ್ಟು ನಾವು ಮಾರ್ಕನ್ನು ಮಾಡಿಕೊಂಡ್ರೆ ಸೊ ಚೆನ್ನಾಗಿ ಬರುತ್ತೆ ಒಂದು ವರ್ಕ್ ಮಾಡೋದಕ್ಕೆ ಅಂತ ಹೇಳ್ಬೋದು. ನೋಡಿ, ಈಗ ಒಂದು ಮಾರ್ಕನ್ನು ಮಾಡ್ಕೊಳ್ತೀನಿ. ಇಷ್ಟು ಕರ್ವು ಇದೆ ಇದು, ಇಷ್ಟು ಜಾಸ್ತಿಯನ್ನು ನಾವು ವರ್ಕನ್ನು ಮಾಡ್ಕೋಬೇಕಾಗುತ್ತೆ. ಹಾಗಾಗಿಬಿಟ್ಟು 2 ಇಂಚಿಗೆ ಏನು ಮಧ್ಯಭಾಗದಲ್ಲಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ, 2 2 4 ಇಂಚಿಗೆ 4 ಇಂಚಿ ಮಾಡ್ಕೊಂಡ್ಬಿಟ್ಟು ಮಧ್ಯೆ ಒಂದು ಲೈನನ್ನು ತೊಗೋಬೇಕಾಗುತ್ತೆ ನಾವು. ಇದೊಂದು ಮಧ್ಯ ಲೈನ್ ಅಂತ ಅನ್ನುವಂಥದ್ದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಲೆಫ್ಟ್ ರೈಟ್ ಏನನ್ನು ಜಾಯಿಂಟ್ ಮಾಡ್ತೀವಿ ನೋಡಿ, ಅದಕ್ಕೆ ನಾವು ಮಧ್ಯ ಒಂದು ಪಾಯಿಂಟು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಾನೀಗ ವರ್ಕ್ ಮಾಡೋದಕ್ಕೆ ನಾನು ರೆಡಿ ಮಾಡಿಕೊಂಡೆ. ನಾನು ಫ್ರೇಮ್ಗೆ ಹಾಕೋದಕ್ಕೆ ಒಂದು ಸ್ವಲ್ಪ ಬಟ್ಟೆನೂ ಸಹ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಫ್ರೇಮ್ಗೆ ಹಾಕೋದಕ್ಕೆ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಬಂದಿದೆ ನೋಡಿ ಇದು ಡೀಪು. ಆಮೇಲೆ ಕ್ಯಾನ್ವಾಸ್ ಬಟ್ಟೆನೂ ಅಷ್ಟೇ ಒಂದು ಒಳ್ಳೆ ಕ್ವಾಲಿಟಿಯ ಕ್ಯಾನ್ವಾಸ್ ಬಟ್ಟೆನ ತೊಗೊಳ್ಳಿ. ಈ ರೀತಿಯಾಗಿರುವಂಥದ್ದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಗಮ್ ಕ್ಯಾನ್ವಾಸ್ ಅಂತ ಬರುತ್ತೆ ನೋಡಿ, ಅದನ್ನೇ ತೊಗೊಳ್ಳಿ. ಗಮ್ ಕ್ಯಾನ್ವಾಸ್ ಅಂದರೆ ನೋಡಿ ಈ ರೀತಿಲಿ ತೋರಿಸ್ತೀನಿ ನೋಡಿ ನಾನು ಹತ್ರದಿಂದ ಶೈನಿಂಗ್ ಇರುತ್ತೆ ಒಂದು ಸ್ವಲ್ಪ, ಒಂದು ಕಡೆ ಏನಾಗುತ್ತೆ ಒಂದು ರೀತಿ ಮಿರಿ ಮಿರಿ ಸ್ವಲ್ಪ ಶೈನಿಂಗ್ ಮಿಂಚೋ ರೀತಿಯಲ್ಲಿರುತ್ತೆ ನೋಡಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಈ ರೀತಿಯಲ್ಲಿರುವಂಥ ಕ್ಯಾನ್ವಾಸನ್ನೇ ತೊಗೊಳ್ಳಿ, ಏಕೆಂದರೆ ಒಳ್ಳೆ ಒಂದು ಕ್ಯಾನ್ವಾಸನ್ನ ತೊಗೊಂಡಾಗ ವರ್ಕ್ ಅನ್ನುವಂಥದ್ದು ಚೆನ್ನಾಗಿ ಬರುತ್ತೆ. ನಾವು ಕಡಿಮೆ ಕ್ವಾಲಿಟಿಯ ಕ್ಯಾನ್ವಾಸ್ ತೊಗೊಂಡ್ರೆ ಕೆಲವೊಂದು ಏನು ಸಿಲ್ಕ್ ಬಟ್ಟೆ ಬ್ಲೌಸ್ ಇರುತ್ತೆ ನೋಡಿ, ಅದು ಒಂದೊಂದು ರೀತಿ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ವರ್ಕ್ ಅನ್ನುವಂಥದ್ದು ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ಸುಕ್ಕಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ಒಳ್ಳೆಯ ಒಂದು ಕ್ಯಾನ್ವಾಸನ್ನು ತೊಗೊಳ್ಳಿ. ಸೊ ನೋಡಿ, ನಾನೀಗ ವರ್ಕಿಗೆ ಹಾಕಿದ್ದಾಗಿದೆ, ವರ್ಕೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ನಾನು ಏನು ಡೀಪನ್ನು ತೊಗೊಂಡಿದ್ದೆ ಕೆಳಗಡೆ, ಅದೇ ರೀತಿಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕೆಳಗಡೆ ಡೀಪ್ ಬಂದು ಮೇಲ್ಗಡೆ ಜಾಯಿಂಟ್ ಮಾಡಬೇಕಾಗುತ್ತೆ. ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ. ಸೊ ಈ ಒಂದು ಡಿಸೈನ್ ಅಂತೂ ಚೆನ್ನಾಗಿ ಬಂದಿದೆ. ನೀವು ಅಷ್ಟೇ ಯಾವ ರೀತಿ ಬಂದಿದೆ ಅನ್ನೋದನ್ನು ಸಹ ಹೇಳಿ. ವರ್ಕ್ ಮಾಡೋದಕ್ಕೆ ನಾವು ಮಾರ್ಕ್ ಮಾಡೋದು ತುಂಬಾ ಈಸಿ ಇದೆ. ಟೈಲರ್ ಅಲ್ಲದೆ ಇದ್ರೂ ಸಹ ಒಂದು ನಮಗೆ ಒಂದು ಟೈಲರಿಂಗ್ ಸ್ಟಿಚಿಂಗ್ ಗೊತ್ತಿಲ್ಲ ಅಂದರೂ ಸಹ ಒಂದು ವರ್ಕ್ ಮಾಡೋದಕ್ಕೆ ನಾವು ಮಾರ್ಕನ್ನು ಮಾಡಿಬಿಟ್ಟು ವರ್ಕ್ ಮಾಡಿ ಆರಾಮ್ಸೆ ನಾವು ಮಾಡ್ಬೋದು. ತುಂಬ ಈಸಿ ಇದೆ ಈ ಒಂದು ಮಿಷನಲ್ಲಿ ಮಾಡುವಂಥದ್ದು. ಸ್ವಲ್ಪ ನಾವು ನೋಡ್ಕೋಬೇಕಾಗುತ್ತೆ ಅಷ್ಟೇ, ಯಾವ ರೀತಿ ಏನು ಅನ್ನೋದನ್ನು ಕೆಲವೊಂದು ಸೆಟ್ಟಿಂಗ್ಸ್ನ ನೋಡಿಕೊಂಡ್ರೆ ಈಸಿಯಾಗಿ ವರ್ಕನ್ನು ಸೊ ಮಾಡ್ಬೋದು ನೋಡಿ. ಆಮೇಲೆ ಮಧ್ಯಭಾಗದಲ್ಲಿ ಜಾಯಿಂಟ್ ಏನು ಮಾಡ್ತೀವೋ ಅದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು Usha 550 ಆಗಿರ್ಬೋದು, 450 ಮಿಷನಲ್ಲಿ ಮಧ್ಯೆ ಮಿಡ್ಲಲ್ಲಿ ನಾವು ಜಾಯಿಂಟ್ ಅನ್ನುವಂಥದ್ದು ಮಾಡೋದೊಂದು ಸ್ವಲ್ಪ ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಿದರೆ ಡಿಸೈನ್ ಚೆನ್ನಾಗಿ ಬರುತ್ತೆ ನೋಡಿ. ಇದು ಕೊನೆಯದಾಗಿ ಈ ರೀತಿಯಲ್ಲಿ ಬಂದಿದೆ ಡಿಸೈನು, ಚೆನ್ನಾಗಿ ಬಂದಿದೆ. ನೋಡೋದಕ್ಕೂ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೆ ಹೇಗಿದೆ ಏನು ಅನ್ನೋದನ್ನು ಸಹ ನೀವು ಹೇಳಿ. ಆಮೇಲೆ ನಿಮಗೇನಾದ್ರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿಯೂ ನಾನು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಖಂಡಿತವಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು.